ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ಇವತ್ತು ಆ್ಯಕ್ಚುಲಿ ಟ್ವೆಂಟಿಯತ್ತು Dummuದು ಬರ್ಡೇ. ಜೋರಾಗಿ ಮಾತಾಡೋಕ್ಕಾಗಲ್ಲ, ಹಾಗಾಗಿ ನಿಧಾನಕ್ಕೆ ಮಾತಾಡ್ತಿದ್ದೀನಿ.
ಇದು ಆ್ಯಕ್ಚುಲಿ ನಾನು ಡುಮ್ಮುಗೆ ತಂದಿರೋ ಅಂಥ ಕೇಕು ನಾನು ಅಮಾಸಿಂದ ತೊಗೊಬಂದೆ. ಪ್ರಜ್ಜು ಬಂದಲ್ಲ, ಹಂಗಾಗಿ ಅವನ ಜೊತೆ ಹೋಗಿ ತೊಗೊಬಂದೆ. ಅವ್ನು ಬಂದಿರಲಿಲ್ಲ ಅಂದರೆ ಮೇ ಬಿ ತೊಗೊಬರೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಎಲ್ಲಾದರೂ ಚಿಕ್ಕದಾಗಿ ಪುಟ್ಟದು ಕಪ್ ಕೇಕ್ ತೊಗೊಳ ಕಪ್ ಕೇಕ್ ತೊಗೊಬರೋಣ ಅಂದ್ಕೊಂಡಿದ್ದೆ, ಬಟ್ ಎಲ್ಲೂ ಸಿಗಲಿಲ್ಲ ಪುಟಾಣಿದು. ಹಾಗಾಗಿ ಇದೇನೇ ತೊಗೊಬಂದಿದ್ದೀನಿ. ಇದು ನೀಟಾಗೂ ಬರ್ದಿಲ್ಲ ಅವರು. ಬ್ಲ್ಯಾಕ್ ಕಲರಲ್ಲಿ ಬರೆದ್ರೆ ಇದಕ್ಕೆ ಚೆನ್ನಾಗಲ್ಲ ಅಂತ ವೈಟ್ ಕಲರಲ್ಲಿ ಬರ್ದಿದ್ದಾರೆ. ಆ್ಯಂಡ್ ಇವಾಗ ಅವ್ರಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ನೋಡ್ತೀನಿ. ಫಸ್ಟ್ ಟೈಮ್ ನಾನು ಇಷ್ಟೋ ತನಕ ಎದ್ದು ಸರ್ಪ್ರೈಸ್ ಕೊಡ್ತಿರೋದು. ಕೇಕ್ ತರ್ತೀನಿ ಅಂತ ಏನೂ ಗೊತ್ತಿಲ್ಲ, ಇಷ್ಟೆಲ್ಲ ಸರ್ಕಸ್ ಎಲ್ಲ ಮಾಡ್ತಾರೆ ಅಂತ ಅವರು ಕೂಡ ಅಂದ್ಕೊಂಡಿರಲ್ಲ. ಯಾಕೆಂದರೆ ನಾನು ಯಾವತ್ತೂ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡೋದ್ರಲ್ಲಿ ವಿಶ್ ಕೂಡ ಮಾಡಲ್ಲ. ಹಾಗಾಗಿ ಸೊ ಬನ್ನಿ, ಇನ್ನೊಂದು ಟೂ ಮಿನಿಟ್ಸ್ ಇದೆ. ಅವ್ರ ಮೊಬೈಲಲ್ಲೇ ಲೆವೆನ್ ಫಿಫ್ಟಿ ನೈನಿಗೆ ಅಲಾರಾಮ್ ಇಟ್ಟಿದ್ದೀನಿ. ನೋಡೋಣ ಏನು ಮಾಡ್ತಾರೆ, ಹೆಂಗಿರುತ್ತೆ ಅವ್ರ ಎಕ್ಸ್ಪ್ರೆಷನ್ನು ಅಂತ ಹೇಳಿ. Come let's go. ಇವಾಗ Dummu, happy birthday to you. ಎದೋಳಿ. ಏ ಒಂಚೂರು ಫ್ಯಾನ್ ಆಫ್ ಮಾಡ್ಬಿಡ್ತೀನಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Happy birthday. ಗೊತ್ತಿತ್ತಾ? ಗೊತ್ತಿರ್ಲಿಲ್ವಾ? ಎಲ್ಲಿ ಮುಖ ತೋರಿಸಿ ನೋಡೋಣ ಹೆಂಗಿದ್ದೀರಾ. ಫುಲ್ ಮಲಗ್ಬಿಟ್ಟಿದ್. ನಿಜ ಹೇಳಿ, ಗೊತ್ತಿತ್ತ ಗೊತ್ತಿರ್ಲಿಲ್ವಾ?
ಹ್ಞೂ, ಗೊತ್ತಿಲ್ಲ.
ಹೌದಾ? ಏನಾದ್ರು ಒಂದು ಎಕ್ಸ್ಪ್ರೆಷನ್ ಕೊಡಿ. ಏನಾದ್ರು ಮೂವತ್ಮೂರು ವರ್ಷದಿಂದ ಒಬ್ಬರಿಗೂ ಹನ್ನೆರಡು ಗಂಟೆಗೆ ಎದ್ದು ವಿಶೇ ಮಾಡಿಲ್ಲ.
ಹ್ಞೂ, thank you.
ಖುಷಿ ಆಯ್ತಾ?
ಹ್ಞೂ.
Happy birthday to you. Wish ಮಾಡ್ಕೊಳ್ಳಿ. ಆ ಕ್ಯಾಂಡ್ಲ್ ಕಚ್ಚಿದಾಗ ವಿಶ್ ಮಾಡಿಬಿಟ್ಟು ನೀವು ಏನಾರು ಅನ್ಕೊಂಡ್ರೆ ಅದಾಗುತ್ತಂತೆ.
ಹ್ಞೂ.
ಬೇಬಿ ಎಲ್ಲಿ? ಬೇಬಿ ಬೇಬಿ ಎಲ್ಲಿ? ಬೇಬಿ
ಚಿನ್ಮಯಿ.
ಬೇಬಿ ಗೊತ್ತಿತ್ತು ಕೇಕ್ ತಂದಿದ್ದು, ಹೇಳ್ಬೇಡ ಹೇಳ್ಬೇಡ ಅಂತ ಬಾಯಿ ಮುಚ್ಚಿಸಿದ್ದೆ.
ಹ್ಞೂ.
ಕಟ್ ಮಾಡಿ ಕಟ್ ಮಾಡಿ.
ಬಾ ಮಗನೇ.
Happy birthday to you, happy birthday to you, happy birthday to you Dummu. ನೀವೇ ತಿನ್ನಿ ತಿನ್ನಿ ತಿನ್ನಿ.
ಹ್ಞೂ.
ಅಯ್ಯೋ, ಶರ್ಟ್ ಹಾಕೊಂಡಲ್ಲೇ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾರೋ ಏಕೈಕ ವ್ಯಕ್ತಿ.
ಹ್ಞೂ.
ಚೂರ್ ಚೂರ್ ಕೊಡಿ.
ಎಲ್ಲಿ ಇಟ್ಟಿದ್ದೆ ಕೇಕು?
ಫ್ರೀಝರಲ್ಲಿ.
ಹ್ಞೂ.
ಫ್ರೀಝರಲ್ಲಿ. Thank you. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನಿಮ್ಮ ಆಸೆಗಳೆಲ್ಲ ಬೇಗ ಬೇಗ ಈಡೇರಲಿ. ನೀವು ಅಂದ್ಕೊಂಡಿದ್ದೆಲ್ಲ ದೇವರು ಅಸ್ತು ಅಸ್ತು ಅಂದು, ಆಯಿತಾ?
Thank you, thank you, thank you so much.
ಒಳ್ಳೇದಾಗುತ್ತೆ ಇವತ್ತಿಂದ. ಯಾಕೆ ಡುಮ್ಮು?
ಹ್ಞೂ.
ಇನ್ನೇನು ಸರ್ಪ್ರೈಸು? ಕೇಕ್ ತಂದಿದ್ದೀನಲ್ಲ, ಸೊ ಇನ್ನೊಂದು ಸರ್ಪ್ರೈಸ್ ಹೇಳಿದ್ನಲ್ಲ, ಅದು ಬೇಡ ಅಂತ ಹಿಂಗೆ ಕೇಕ್ ತೊಗೊಂಬಂದ್ಬಿಟ್ಟೆ. ಚೆನ್ನಾಯ್ತಾ? ಖುಷಿ ಆಯ್ತಾ?
Thank you, thank you.
ಒಂದೆರಡು ಮಾತು ನಿಮ್ಮ ವೈಫ್ ಬಗ್ಗೆ.
ನಿಮಗೆ ಡೌಟು.
ಆಗಲ್ವಾ ಸೈಜು?
ಹ್ಞೂ.
ಹಾ,
ಹಾಕಿ ನೋಡ್ಬೇಕು ಅಷ್ಟೆ.
Happy birthday Dummu, happy birthday.
Thank you.
ಏನಿವತ್ತು ರಜಾ ಹಾಕ್ಬಿಟ್ಟಿದ್ದೀರಾ? ಇದು ನೋಡಿ ನಮ್ಮ ಮನೆದು. ಕಣ್ಣು ಮುಚ್ಕೊಳ್ಳಿ, ಒಂದು ಸರ್ಪ್ರೈಸ್ ಕೊಡೋಣ. ಹ್ಮ್ ಸ್ಟೈಲಾಗಿ ಕೂತಿರೋದು. ಏನಿರ್ಬೋದು ಅದರಲ್ಲಿ? ಅಲ್ಲಾಡ್ಸಿ, ಏನಿರ್ಬೋದು?
ಗೊತ್ತಿಲ್ಲ.
ಸುಮ್ಮನೆ ಹೆಂಗೆ ಗೆಸ್ ಮಾಡಿ. ಈಗ ಅಲ್ಲಾಡ್ಸ್ತಾ ಗೊತ್ತಾಗುತ್ತೆ ತಾನೆ ಎಂತದು ಅಂತ. ತಿನ್ನದ, ಆಟ ಆಡೋದ,
ತಿನ್ನೋದಂತೂ ಅಲ್ಲ.
ಮತ್ತೆ ಆಟ ಆಡೋದು,
ನೋಡೋಣ ಏನಂತ.
ನಿಮ್ಮ ಸ್ಟ್ರೆಸ್ ಬರ್ಸ್ಟ್ ಮಾಡೋದು. ನಿನ್ನೆ ಕೇಕ್ ಕಟ್ ಮಾಡಿಸಿದ್ದು ಒಂದು ಸರ್ಪ್ರೈಸು, ಇದು ಒಂದು ಸರ್ಪ್ರೈಸು. ತೋರ್ಸಿಲ್ಲ ಏನು ಅಂತ
Reasons why.
ತಾನೇ ಇಲ್ವಾ? ಅಲ್ಲಿ ಫಸ್ಟ್ ನಂಗೆ ತೋರ್ಸಿ ಏನಂತ, ಹಿಂಗೆ ಏನಂತ ಬರ್ತಿದೆ ಅಲ್ಲಿ.
Twenty reasons why I love you.
ಹಿಂಗೆ ಈಗ ಓದ್ತಾ ಹೋಗಿ ಒಂದೊಂದೇ.
Love you.
ಏನಿದೆ ತೋರ್ಸಿ ಅದ್ರೊಳಗೆ. ಹಾ, ಓದಿ. ಅದು ಅದ್ ಕೊಡಿ ನೋಡಿ, ಈ ತರದ್ದಿರತ್ತೆ. ಇದ್ರಲ್ಲಿ ವರ್ಡಿಂಗ್ಸ್ ಬರ್ದಿರ್ತಾರೆ, ಬ್ಲರ್ ಆಗಿ ಬರ್ತದೆ. ಹಾ ನೋಡಿ, ಹಿಂಗೆ ಟ್ವೆಂಟಿದು ಈ ತರ ಹಾರ್ಟ್ಸ್ ತರ ಮಾಡಿ ಅದರಲ್ಲಿ ರೀಸನ್ಸ್ ಬರ್ದಿರ್ತಾರೆ ಏನಕ್ಕೆ ಅಂತ. ಸೊ ಚೆನ್ನಾಗಿದೆ, ಡಿಫ್ರೆಂಟಾಗಿ ಚೆನ್ನಾಗಿದೆ ಅನ್ನಿಸ್ತು, ಹಂಗಾಗಿ ತರಿಸ್ದೆ. ಚೆನ್ನಾಗಿಲ್ವಾ ನೋಡಕ್ಕೆ ಪುಟ್ ಪುಟಾಣಿದಾಗಿ? ಈ ತರ ಎಲ್ಲ ಸಿಲ್ಲಿ ಐಡಿಯಾಸು, ಎಕ್ಸ್ಟ್ರಾಡಿನರಿ ಐಡಿಯಾಸ್ ನಂಗೆ ಒಬ್ಳಿಗೆ ಬರೋದು, ನಂಗೆ ಒಬ್ಳಿಗೆ ಮಾತ್ರ ಬರೋದು.
ನಂಗೆ ಒಬ್ಬನಿಗೆ ಮಾತ್ರ ಬರೋದು.
ಸೊ ಅವ್ರು ಒಂದೊಂದೇ ಓದ್ತಾ ಹೋಗ್ತಾರೆ, ಅದನ್ನೆಲ್ಲ ನೀನು ಕ್ಯಾಪ್ಚರ್ ಮಾಡಕ್ ಹೋಗಲ್ಲ, ಅವರೇ ಓದ್ಕೊಳ್ಳಿ ಅದನ್ನ. What did ಇದ್ರು true.
Heart beat.
Loving you is like breathing, I can't stop.
Loving you is like a breathing. I can't stop. Love is not a what you say. Love is what you do.
ಹಾರರ್ ತರ ಹೇಳ್ತಾ ಇದೀರಾ.
You are ತುಂಬ ಖುಷಿ ಆಯಿತು.
ಇಷ್ಟ ಆಯ್ತಾ?
Thank you so much.
ಅಲ್ಲಿರೋದ್ರಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು? ನಾನ್ ನನ್ ನಾನ್ ಕೊಡ್ತಾ ಇರೋದಲ್ವಾ, ಸೊ ಅದ್ರಲ್ಲಿರೋದ್ರಲ್ಲಿ ಎಷ್ಟು ನಿಜ?
ಹ್ಞೂ ಟ್ವೆಂಟಿ ರೀಸನ್ಸು ನಿಜನೇ.
ಹೌದಾ? ಅಯ್ಯಯ್ಯೋ, ಚೆನ್ನಾಯ್ತಾ? ಇಷ್ಟ ಆಯ್ತಾ?
Thank you.
ಸಿಲ್ಲಿ ಸಿಲ್ಲಿ ಅನ್ನಿಸ್ತಾ?
ಆ ಥರ ಏನಿಲ್ಲ.
ಚೆನ್ನಾಗಿದೆ ಅಲ್ಲ? ಕ್ಯೂಟ್ ಆಗಿ ಡಿಫ್ರೆಂಟ್ ಆಗಿತ್ತು.
ಹ್ಞೂ
ಏ ಅದು ಇದು ಎಲ್ಲ ಕೊಡೋದು, ಬೊಕ್ಕೆ ಕೊಡೋದು ಅದೆಲ್ಲ ಇದ್ದಿದ್ದೆ. ಇದು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು ಆಕ್ಚುಲಿ, ಮೀಶೋದಲ್ಲಿ. ಸುಮ್ಮನೆ ಹಂಗೆ ಹುಡುಕ್ತಾ ಇದ್ದೆ ಏನ್ ಗಿಫ್ಟ್ ಕೊಡ್ಬೋದು ಅಂತ. ಡಿಫ್ರೆಂಟಾಗಿ ಚೆನ್ನಾಗಿತ್ತು, ಹಂಗಾಗಿ ಆರ್ಡರ್ ಮಾಡಿದೆ. ಇವು ಟ್ವೆಂಟಿ ರೀಸನ್ಸ್ ಅಂತ.
ನೆಕ್ಸ್ಟ್ ಇಯರ್ ಟ್ವೆಂಟಿ ಒನ್ ರೀಸನ್ಸಾ?
ಇಲ್ಲ, ಇದೇ ಪರ್ಮನೆಂಟ್.
ಹ್ಞೂ ಟ್ವೆಂಟಿ.
ಲಾಸ್ಟ್ ಇದಕ್ಕಿಂತ ಒಂದು ಎಕ್ಸ್ಟ್ರಾ ರೀಸನ್ ಉಟ್ಕೊಳ್ಳಲ್ಲ ಇಲ್ಲ. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. Welcome back to my YouTube channel. ಎಲ್ರು ಹೇಗಿದ್ದೀರಾ? Hope you all good. ಇದು ನೆಕ್ಸ್ಟ್ ಡೇ. ನಿನ್ನೆ ಮಿಡ್ ನೈಟ್ ಅಂದ್ರೆ ಟ್ವೆಲ್ ಓ ಕ್ಲಾಕಿಗೆ ಕೇಕ್ ಕಟ್ ಮಾಡಿಸ್ದೆ. ಸೊ ಇವಾಗ ಆಚೆ ಹೋಗ್ತಾ ಇದೀವಿ, ಊಟಕ್ಕೆ ಎಲ್ಲಾದ್ರೂ ಹೋಗೋಣ ಅಂತ. ಇವಾಗ ಟೈಮ್ ಬಂದು ಐದು ಗಂಟೆನಾ? ವಾಚ್ ಹಾಕೋ ಬಂದಿಲ್ಲ.
ಹ್ಞೂ ಹ್ಞೂ ಎಲ್ಲ ಬಿಟ್ಕೊಂಡು
ಹಾ, ಐದು ಗಂಟೆ ಆಗಿದೆ ಟೈಮು. ಇವಾಗ ಹೋಗ್ತಾ ಇದೀವಿ. ನಾನು, ಬೇಬಿ ಮತ್ತೆ ಡುಮ್ಮು ಮೂರ್ ಜನ ಹೋಗ್ತಾ ಇದೀವಿ. ಸೊ ಎಲ್ಲಿಗೆ ಹೋಗೋದು ಅಂತ ಬೆಳಗ್ಗೆನೆ ಒಂದ್ ಡಿಸೈಡ್ ಆಗಿತ್ತು, ಈಗ್ಲೇ ಒಂದ್ ಡಿಸೈಡ್ ಆಗಿದೆ. ಇನ್ನು ಡಿಸೈಡ್ ಡಿಸಿಷ್ ಡಿಸ್ಕಷನ್ ನಡೀತಾನೆ ಇದೆ ಎಲ್ಲಿಗೆ ಹೋಗೋದು ಅಂತ. ಆ ನೋಡೋಣ ಎಲ್ಲಿ ಹೋಗೋದು ಅಂತ ಹೇಳಿ ತೋರಿಸ್ತೀನಿ ಅಲ್ಲಿಗೆ ಹೋದ್ಮೇಲೆ.
ಪ್ರತಿ ಸಲ ನನ್ನ ಬರ್ಡೇ, ಬೇಬಿ ಬರ್ಡೇ ಆಗಿರ್ಬೋದು, ನಮ್ದು ಆ್ಯನಿವರ್ಸರಿ ಆಗಿರ್ಬೋದು, ಎಲ್ಲ ಕೂಡ ಅವರೇ ಸೆಲೆಬ್ರೇಟ್ ಮಾಡ್ತಾರೆ. ನಾವೆಲ್ಲಾದರೂ ಕೇಳಿ ಆಚೆ ಹೋಗೋಣ ಅಂದರೆ ಕರ್ಕೊಂಡು ಹೋಗ್ತಾರೆ, ಊಟಕ್ಕೆ ಕರ್ಕೊಂಡು ಹೋಗ್ತಾರೆ, ಏನಾದರೂ ಕೇಳಿದ್ರೆ ಕೊಡಿಸ್ತಾರೆ, ಗಿಫ್ಟ್ ಕೊಡಿಸ್ತಾರೆ ನನಗೆ. ಸೊ ಈ ಸಲ ಸರ್ಪ್ರೈಸ್ ಆಗಿ ಹೊಸದಾಗಿ ನಾನು ಅವ್ರನ್ನ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಗಿಫ್ಟ್ ಕೊಡ್ತೀನಿ ಮತ್ತು ಏನೇನೆಲ್ಲ ಸರ್ಪ್ರೈಸ್ ಇದೆ, ಆಲ್ರೆಡಿ ನೋಡಿದ್ದೀರಾ ಎಷ್ಟು ಸರ್ಪ್ರೈಸ್ ಮಾಡಿದ್ದೀನಿ ಅಂತ. ಸೊ ಇವಾಗ ಇನ್ನೊಂದು ಕಡೆ ಆಚೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಹೆಂಗಿರುತ್ತೆ, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಎಲ್ಲ ಕೂಡ ತೋರಿಸ್ತೀನಿ, ನೋಡೋಣ ಬನ್ನಿ.
ಬಾಯ್ಲಿ ಬೇಬಿ, ಬರ್ಡೇಗೆ ಏನ್ ಗಿಫ್ಟ್ ಕೊಟ್ಟೆ ನೀನ್ ಅಪ್ಪಂಗೆ? ಹಾ
ಹೋಗ್ಬೇಕಾ?
ಹೋಟೆಲ್ ಸರ್ಪ್ರೈಸ್ ಇದೆ.
ಹಾ ಬಾಯಿಲಿ, ಅದಲ್ಲ, ನಾನ್ ನೀನೇನ್ ಗಿಫ್ಟ್ ಕೊಟ್ಟೆ ಅಂತ.
ಏನೂ ಇಲ್ಲ ಅಪ್ಪ.
ಅದ್ ವಾಟರ್ ಬಾಟಲ್ ತೆಗಿ ಬೇಬಿ.
ಏನದು?
ಅದ್ ವಾಟರ್ ಬಾಟಲ್ದು ಇದು ಹ್ಯಾಂಗ್ ಮಾಡ್ಕೊಂತೀವಲ್ಲ ಅದು.
ಓ ನೈಸ್ ಸ್ನೇಕ್ ತರ ಇದೆ.
ಹಲೋ ಬರ್ಡೇ ಬಾಯ್, ಹೆಂಗಿತ್ತು ಇವತ್ತಿನ ಬರ್ಡೇ?
ಅದ್ಭುತವಾಗಿತ್ತು. ಹೊಟ್ಟೆ ನೋವು ಹೊಟ್ಟೆ ನೋವು
ನಿಜ ಹೇಳಿ, ಹೊಟ್ಟೆ ನೋವು ಇನ್ನೇನ್ ನೋವು? ಚೆನ್ನಾಗಿರ್ಲಿಲ್ವಾ ಬರ್ಡೇ?
ಚೆನ್ನಾಗಿತ್ತು. ಇವತ್ತು ಯಾಕೋ ಹೆಲ್ತ್ ಸರಿ ಆಗ್ಲಿಲ್ವಲ್ಲ.
ಎಷ್ಟು ಅಪ್ಸೆಟ್ ಆದ.
ನೋಡಿ, ಇದೇ ಕೆಫೆಗೆ ನಾವು ಬಂದಿರೋದು, ಜಿಯೋ ಕೆಫೆ.
ವಾವ್, ಚೆನ್ನಾಗಿದೆ, ವಾವ್, ಚೆನ್ನಾಗಿದೆ ಅಲ್ವಾ?
ಹೆಂಗಿದೆ ಅಂತ ತೋರಿಸ್ತೀನಿ ಒಳಗೆಲ್ಲ. ಫಸ್ಟ್ ಟೈಮ್ ಬಂದಿರೋದು. This is the surprise for my Dummu. Outfit ಹೆಂಗಿದೆ ಡ್ರೆಸ್ ಇಲ್ಲಿ?
ನೋಡಮ್ಮ,
ವಾವ್, ಎಲ್ಲ ಫ್ರೂಟ್ಸ್ ಹಾಕೋಬಿಟ್ಟಿದ್ಯಾ, ಚೆನ್ನಾಗಿದೆ. ಬಾ, ಹೇರ್ ಸ್ಟೈಲ್ ಮಾತ್ರ ಚೆನ್ನಾಗಿಲ್ಲ ಬೇಬಿ ನಿಂದು. ಹೆಂಗಿದೆ ಡುಮ್ಮು ಹೊರಗಡೆಯಿಂದ ನೋಡಕ್ಕೆ ಚೆನ್ನಾಗ್ ಕಾಣಿಸ್ತಾ ಇದ್ಯಾ?
ಅಲ್ಲಿ ಸಕ್ಕತ್ತಾಗಿರುತ್ತೆ ಅಮ್ಮ.
ನೋಡಿ, ಇಲ್ಲಿಗೆ ಬಂದಿದೀವಿ.
ಅಲ್ಲಿ
ಸೊ ಒಳಗೆಲ್ಲ ಹೆಂಗಿರುತ್ತೆ ಅಂತ ಎಲ್ಲ ತೋರಿಸ್ತೀನಿ ನಿಮ್ ಜೊತೆ, ಸರಿನಾ?
ಅಲ್ಲಿ ನೋಡ್ಬೇಕು.
ಬನ್ನಿ.
ವಾವ್
ನೋಡಿ, ಇದು ಎಂಟ್ರೆನ್ಸ್ ಅಂದ್ರೆ ಫುಲ್ ಗ್ರೀನ್ ಗ್ರೀನ್ ತರ ಇದೆ, ಚೆನ್ನಾಗಿದೆ ನೋಡಿ, ಈ ತರ ಇದೆ.
ಅಮ್ಮ, ಜೋಕಾಲಿ ನೋಡಮ್ಮ.
ಹಾ ಬೇಬಿ, ನೋಡಿ ಈ ತರ ಇದೆ. ಎಲ್ಲಿ ಬೇಕಾದ್ರೂ ಕುತ್ಕೋಬಹುದು. ಮುಂಚೆ ರಿಸರ್ವೇಶನ್ ಕೂಡ ಮಾಡ್ಕೋಬಹುದು ನಾವು. ಆ ಇವು ಕೂಡ ಇದೆ, ಇನ್ನು ಆ ಸೈಡ್ ಕೂಡ ಅದೇ ತರ ಇದೆ. ನಾವು ಇದನ್ನ ಚೂಸ್ ಮಾಡ್ತಾ ಇದೀವಿ, ಇಲ್ಲಿ ಔಟ್ ಸೈಡ್ ಇಂದ ಕುತ್ಕೊಳ್ಳೋಣ ಅಂತ ಹೇಳಿ. ನಿನ್ ಹೇರ್ ಸ್ಟೈಲ್ ನೋಡಿದ್ರೆ ತಲೆ ತಿರುಗಿ ಬಿದ್ದೋಯ್ತಾರೆ. ಸಾರಿ, ಲೈಟಿಂಗ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಈ ತರ ಇದೆ, ಫ್ಲವರ್ ಫ್ಲವರ್ ತರ. ಕಪಲ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸೊ ಎಲ್ಲರೂ ಬರ್ಬೋದು, ಚೆನ್ನಾಗಿದೆ. ಆಕ್ಚುಲಿ ಬೇರೆದು ಇನ್ನೊಂದಿತ್ತು ಕೆಫೆ, ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಏನಂದ್ರೆ ನನ್ನ ತಮ್ಮ ಬರಲ್ಲ ಅಂದ, ಹಂಗಾಗಿ ಈ ಚಿಕ್ಕದಾಗಿ ನಾವೇ ಮೂರ್ ಜನ ಅಲ್ವಾ. ಆಮೇಲೆ ಡುಮ್ಮುಗೆ ಸ್ವಲ್ಪ ಸ್ಟಮಕ್ ಪ್ರಾಬ್ಲಮ್ ಇತ್ತು, ಅಂದ್ರೆ ಅವ್ರಿಗೆ ಹುಷಾರಿಲ್ಲ, ಹಂಗಾಗಿ ಆ, ಏನು ತಿನ್ನಕ್ಕೆಲ್ಲ ಆಗಲ್ಲ ನನಗೆ ಅಂದ್ರು. ಸುಮ್ನೆ ಅದಕ್ಕೆ ಬೇಡ ಬೇರೆ ಕಡೆ ಎಲ್ಲ ಅಂತ ಹೇಳಿ ಇಲ್ಲೇ ಬಂದ್ವಿ. ಆಕ್ಚುಲಿ ಚೆನ್ನಾಗಿದೆ ಆಂಬಿಯನ್ಸ್, ಸೈಲೆಂಟ್ ಆಗಿದೆ. ಅಂಡ್ ಅಲ್ಲಿ ನೋಡಿ, ಅಲ್ಲಿ ಕೂತಿದ್ದಾರೆ, ಅಲ್ಲಿ ಚೆನ್ನಾಗಿದೆ ಅಂತ. ಯಾಕಂದ್ರೆ ಅಲ್ಲಿ ಸ್ವಿಂಗ್ ಇದೆ, ಹಂಗಾಗಿ ಬೇಬಿಗೆ ಅಲ್ಲೇ ಕುತ್ಕೊಳ್ಳೋಣ ಅಂತ ಅಲ್ಲೇ ಕೂತಿದ್ದಾಳೆ. ಇಲ್ಲಿ ವಾಟರ್ ಫೌಂಟೈನ್ ಕೂಡ ಇದೆಯಲ್ಲ, ಹಂಗಾಗಿ. ಇಷ್ಟ ಆಯ್ತಾ ನಿಮ್ಮಿಬ್ರಿಗೆ?
ಹ್ಮ್
ಹಾ, ಏನ್ ಬೇಕಾದ್ರೂ ತಿನ್ಬೋದು, ಏನ್ ಬೇಕಾದ್ರೂ ತಗೊಳ್ಳಿ, ಏನಾದ್ರೂ ಆರ್ಡರ್ ಮಾಡಿ. ಅದೇ ನಿಮ್ ಹೊಟ್ಟೆಗೆ ಏನು ಸೆಟ್ ಆಗುತ್ತೆ ಅದು. ಯಾಕೆಂದ್ರೆ ಚೆನ್ನಾಗಿದೆ ಅಲ್ವಾ ಡುಮ್ಮು, ಗ್ರೀನರಿ ತರ ಸೈಲೆಂಟ್ ಆಗಿ ಬರ್ಬೋದು, ಕಪಲ್ಸ್ ಬರ್ಬೋದು, ಫ್ರೆಂಡ್ಸ್ ಜೊತೆನೂ ಬರ್ಬೋದು, ಚೆನ್ನಾಗಿರುತ್ತೆ, ಫ್ರೀ ಆಗಿದೆ.
ಅದೇ ಪ್ರಾಬ್ಲಮ್ ಇವತ್ತು. ಹ್ಮ್
ಅಂದ್ರೆ ನಾವು ಬಂದಿರೋದು ವೀಕ್ ಡೇಸ್ ಅಲ್ಲಿ, ವೀಕೆಂಡ್ ಅಲ್ಲಿ ಬಂದಿಲ್ಲ. ವೀಕೆಂಡ್ ಅಲ್ಲಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಆ, ನನ್ನ ಕಸಿನ್ ಅಂದ್ರೆ ನನ್ನ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು ಇದೊಂದು ಕೆಫೆನ, ಚಿಕ್ಕದಾಗಿ ಬೇಬಿಗೆಲ್ಲ ಕರ್ಕೊಂಡು ಹೋಗ್ತಿರಲ್ಲ, ಚೆನ್ನಾಗಿರುತ್ತೆ, ಗ್ರೀನರಿ ಇದೆ ಅಂತ. ಹಂಗಾಗಿ ನಾವ್ ಇದನ್ನ ಚೂಸ್ ಮಾಡಿದ್ವಿ.
ಅಪ್ಪ ತಕ್ಕೊಡು ಲಾಸ್ಟ್ ಆಗಿರೋದು ಅಪ್ಪ, ಲಾಸ್ಟ್ ಎಲ್ಲಿ ಅದು ಅದಲ್ಲ ಇದು
ಆ, ಅದ್ ಇಲ್ಲ ಅಂದಿದ್ರೆ ಬೇರೆ ಯಾವ್ದೋ ಇನ್ನೊಂದ್ ಪ್ಲಾನ್ ಇತ್ತು. ಡುಮ್ಮುಗ್ ಬೇರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ರಿಂದ ಇಲ್ಲೇ ಚಿಕ್ಕದಕ್ಕೆ ಹೋಗೋಣ ಅಂತ ಈ ಕೆಫೆಗೆ ಬಂದಿದೀವಿ. ಇವಾಗ ಏನಾದ್ರೂ ಆರ್ಡರ್ ಮಾಡ್ಬೇಕು, ನೋಡ್ತಾ ಇದ್ದೇವೆ.
ಅಪ್ಪ,
ಸೊ ಫಸ್ಟು ಟೀ ಮತ್ತೆ ಕಾಫಿ ತಗೊಳ್ಳೋಣ ಅನ್ಕೊಂಡಿದೀವಿ.
ಹಲೋ ಗಾಯ್. ಅಮ್ಮ, ನಾನು ಮಾತಾಡ್ತೀನಿ.
ಡುಮ್ಮಗೆ ಐಸ್ಡ್ ಲೆಮನ್ ಐಸ್ ಟೀ, ನಾನು ಎಸ್ಪ್ರೆಸೋ ಕಾಫಿ, ಹಾಟ್ ಕಾಫಿ ಅಥವಾ ಕೋಲ್ಡ್ ಕಾಫಿ ಯಾವ್ದಾದ್ರು ತಗೊಳ್ಳೋಣ ಅನ್ಕೊಂಡಿದೀನಿ.
ಅಮ್ಮ, ನಾನು ಮಾಡ್ತೀನಿ. ಅಮ್ಮ, ಅಮ್ಮ, ನಾನು ಮಾತಾಡ್ಲೇನಮ್ಮ?
ಪ್ಲೇಸ್ ಚೆನ್ನಾಗಿದೆ, ಅಂದ್ರೆ ಸ್ವಲ್ಪ ಸೊಳ್ಳೆ, ಗ್ರೀನರೀಸ್ ಇದೆಯಲ್ಲ ಅದಕ್ಕೆ ಸ್ವಲ್ಪ ಸೊಳ್ಳೆ. ಆ ಕಡೆ ಜೋಕಾಲಿ ಮೇಲೆ ಸ್ವಿಂಗ್ ಮೇಲೆ ಕೂತಿದ್ವಿ, ಸೊಳ್ಳೆ ಜಾಸ್ತಿ ಇದೆ ಅಂತ ಆಕ್ಚುಲಿ ಈ ಕಡೆ ಬಂದ್ವಿ. ಇಲ್ಲೂ ಸ್ವಲ್ಪ ಸೊಳ್ಳೆ ಸೊಳ್ಳೆ ಅನಿಸ್ತಿದೆ. ಇಲ್ಲೂ ಏನಾದ್ರು ಪ್ಲೇಸ್ ಚೇಂಜ್ ಮಾಡ್ಬೇಕಾಗುತ್ತಾ? ಹಾ,
ಎಲ್ಲೋದ್ರೂ ಈ ಟೈಮ್ ಅದೇ ಥರ.
ಅವ್ರು ಏನಾದ್ರು ಅವ್ರಿಗೆ ಏನಾದ್ರು ಇದ್ ಮಾಡಕ್ ಹೇಳದಾ?
ಯಾವ juice?
This is lemon ice tea. Thank you.
ಇದ್ರೊಳಗಡೆ ಏನೋ ಇದೆ. ಅದು ಅಲ್ಲಾಡಲ್ಲ, ನಾನು ಟುಕ್ಕಿ ಟುಕ್ಕಿ ಅಂತಿರೋದು.
ಚೆನ್ನಾಗಿದೆ ಲೆಮನ್ ಟೀ. ಸ್ವಲ್ಪ ಶುಗರ್ ಬೇಕಿತ್ತ ಅಂತ ಇದಕ್ಕೆ.
ಅವ್ರು ಬಂದ್ರು.
ನೋಡಿ, ಇದು ಸೂಶಿ. ಆಕ್ಚುಲಿ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು ಇದನ್ನ.
ಅಮ್ಮ, ಕೊಡಮ್ಮ.
ಇದಕ್ಕೆ ಈ ತರ ಸ್ಟಿಕ್ ಕೊಟ್ಟಿರ್ ಇದಕ್ಕೆ ಸ್ಟಿಕ್ ಕೊಟ್ಟಿರ್ತಾರೆ, ಸ್ಟಿಕ್ ಅಲ್ಲಿ ತಿನ್ನೋದು. ಸೊ ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಕ್ ಈ ತರ ಕಾಣಿಸ್ತಿದೆ. ಫಸ್ಟ್ ಟೈಮ್ ಅಲ್ವಾ ಟ್ರೈ ಮಾಡ್ತಿರೋದು, ಯಾವ್ದು ತಗೋಬೇಕು ಅಂತ ಗೊತ್ತಿಲ್ಲ. ಒಂದ್ ತ್ರೀ ಅಥವಾ ಫೋರ್ ಟೈಪ್ಸ್ ಇತ್ತು. ಅದ್ರಲ್ಲಿ ಅವರೇ ಒಂದು ಸಜೆಸ್ಟ್ ಮಾಡಿದ್ರು ವೆಜ್ ಇಂದು. ಸೊ ಅದ್ರೊಳಗೆ ಸ್ಟಫಿಂಗ್ ಯಾವ್ದಿದೆ ಅಂತ ನೋಡಿ ನಾನು ಚೂಸ್ ಮಾಡಿದೀನಿ. ರೈಸ್ ರೈಸ್ ತರ ಇದೆ ಇಲ್ಲಿ. ಇವಾಗ ಟ್ರೈ ಮಾಡೋಣ. ತುಂಬ ಟ್ರೈ ಮಾಡ್ತಿದ್ದಾರೆ ನೋಡೋಣ. ಯಾಕಂದ್ರೆ ಅವರು ಚೀನಾಗ ಹೋಗಿ ಬಂದಿದಾರಲ್ಲ, ಈ ಸ್ಟಿಕ್ ಅಲ್ಲಿ ಹೆಂಗ್ ತಿನ್ನೋದು ಅಂತ ಗೊತ್ತಿರುತ್ತೆ.
ತಿಂದಿಲ್ಲ ನಾನು, ತಿಂದಿಲ್ಲ ನಾನು ಚೈನಾದಲ್ಲಿ.
ನೋಡಿ ನೋಡಿ ನೋಡೋಣ ಹೆಂಗಿರುತ್ತೆ ಅಂತ. ಹ್ಮ್ ಆಮೇಲೆ ಅದ್ರೊಳಗೆ ಸ್ಟಫಿಂಗ್ ಅಲ್ಲಿ ಕುಕ್ಕುಂಬರು, ಕಾರ್ನ್ ಎಲ್ಲ ಇರುತ್ತಲ್ಲ, ಅದು ವೆಜಿಟೇಬಲ್ಸ್ ಇರುತ್ತೆ ಅಷ್ಟೇ. ಇದು ಹುಳಿ ಹುಳಿ ತರ ಇದೆ. ಇದು ಇದು ಬಂದು ಹುಳಿ ಹುಳಿ ತರ. ಇದಕ್ಕೆ ಹಾಕೊಂಡ್ ತಿಂದಿದ್ ನಾನು.
ಚೆನ್ನಾಗಿಲ್ಲ,
ಹಂಗೆ ತಿಂದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಹಾಕೊಂಡಿದ್ದಕ್ಕೆ ಒಂಥರ ಇದೆ.
ಟ್ರೈ ಮಾಡೋಣ.
ಬಟ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬ ಕೈಯಲ್ಲೇ ತಿಂತವ್ರೆ, ಹಂಗೆ ತಿನ್ನಿ. ಆಕ್ಚುಲಿ ಇದಕ್ಕೆ ಹಾಕೊಂಡ್ರೆ ಹುಳಿ ಹುಳಿ ಆಗ್ಬಿಡುತ್ತೆ. ಹಂಗೆ ಚೆನ್ನಾಗಿದೆ.
ಕೊಡಮ್ಮ,
ಹೆಂಗಿದೆ? ಚೆನ್ನಾಗಿದೆ.
ನಾನು ತಗೊಳಮ್ಮ.
ಇವಳೇ ಬಿಡ್ಕೊಂತ ಇದ್ಲು ಸೂಶಿ ಸೂಶಿ ಅಂತ. ತಿನ್ನಿ ಈಗ
ಚೆನ್ನಾಗಿ.
ಅದನ್ನು ತಿನ್ಬಿಡು ಫುಲ್ಲು.
ಹ್ಮ್ ಚೊಕದಲ್ಲ.
ಬಿಡ ಪ್ರಾಣಿ ಅಂತ ಇವಳನ್ನ ಕರಿಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಬೇಬಿ ಆಟ ಆಡ್ತಾ ಇದ್ದಾಳಲ್ಲಿ.
ಎಸ್ ನೋಡಿ, ಸಲಾಡ್ಸ್ ಇರುತ್ತೆ, ಸೂಶಿ ಇದೆ. ಸೂಶಿಲಿ ವೆಜ್ ಫೋರ್ ಟೈಪ್ಸ್ ಇದೆ. ಅದಾದ್ಮೇಲೆ ಬರ್ಗರ್ ಸಿಗುತ್ತೆ, ಪಿಜ್ಜಾ ಇದೆ, ಮತ್ತೆ ರೈಸ್ ಕೂಡ ಇದೆ. ರೈಸ್ ಐಟಮ್ ಲೈಕ್ ಎಗ್, ಮತ್ತೆ ಡೆಸರ್ಟ್ ಇದೆ. Next omelette, home made desi omelette, bread ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಬಟರ್ ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ಇದನ್ನ ಟೇಸ್ಟ್ ಮಾಡಿ ನೋಡೋಣ ಹೆಂಗಿರುತ್ತೆ ಅಂತ. ಮಾಮೂಲಿ ನಾವು ಆಮ್ಲೆಟ್ ಹೆಂಗ್ ಮಾಡ್ಕೊಂತೀವಲ್ಲ ಅದೇ ತರ ಇದೆ. ಆನಿಯನ್ನು, ಟೊಮ್ಯಾಟೊ ಎಲ್ಲ ಹಾಕಿ. ಇನ್ನೊಂದು ಯಾವ್ದೋ ಆಪ್ಷನ್ ಇತ್ತು, ಬಟ್ ಅದು ಹೆಂಗಿರುತ್ತೆ ಏನೋ ಅಂತ ಹೇಳ್ಬಿಟ್ಟು ಹೋಮ್ ಮೇಡ್ ದೇಸಿ ಆಮ್ಲೆಟ್ ಆರ್ಡರ್ ಮಾಡಿದ್ವಿ. ಇದು ಡುಮ್ಮು ಆರ್ಡರ್ ಮಾಡಿರೋದು. ಪೊಟ್ಯಾಟೊ ವೆಜಸ್ ಒಂದೂ ಇಲ್ಲ, ಖಾಲಿ ಫುಲ್ಲು. ಚೆನ್ನಾಗಿದೆಯಾ? ಹಾ,
ತಿನ್ಬೇಕು.
ಆಮ್ಲೆಟು ಸ್ವಲ್ಪ ಸ್ಪೈಸಿ ಆಗಿದೆ. ಏನ್ ಗೊತ್ತಾ, ಆಂಬಿಯನ್ಸ್ ಚೆನ್ನಾಗಿದೆ, ಫುಲ್ ಗ್ರೀನ್ ಗ್ರೀನು. ಬಟ್ ಏನಂದ್ರೆ ಫುಡ್ ಕೂಡ ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ. ಪ್ರೈಸ್ ಕೂಡ ಓಕೆ. ಬಟ್ ಎಲ್ಲ ಲೈಕ್ ಒಂಥರ ಈ ನಾರ್ತ್ ಇಂಡಿಯನ್ ನಾರ್ತ್ ಸೈಡ್ ಎಲ್ಲ ಮಾಡ್ತಾರಲ್ಲ ಆ ಥರ ಟೇಸ್ಟ್ ಸ್ವಲ್ಪ, ನಮ್ಮ ಸ್ಟೈಲ್ ಇಂಡಿಯನ್ ಸ್ಟೈಲ್ ಥರ ಇಲ್ಲ. ಬಟ್ ಓಕೆ, ಫುಡ್ ಟ್ರೈ ಮಾಡ್ಬೋದು ಒಂದ್ಸಲ ತಾನೇ. ಡುಮ್ಮನ್ ಕೇಳೋಣ. ಮತ್ತೇನಾದ್ರೂ ಬೇಕಾಡಮ್ಮ? Dessert, egg rice, fried rice ಬೇಡ, ಸಾಕಾ? ಹೋಗೋಣ ಮತ್ತೆ. ಸೊ ಇದು ಆಮ್ಲೆಟ್ ಇದೆ. ಬೇಬಿ ಆಕ್ಚುಲಿ ಏನೂ ತಿನ್ನಲಿಲ್ಲ, ಇದನ್ನ ಕಂಪ್ಲೀಟ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ನೋಡೋಣ. ಹ್ಮ್ ಬೇರೆ ಏನಾದ್ರು ಕಾಫಿ, ಜ್ಯೂಸು ಏನಾದ್ರು ಬೇಕಾ? ಬೇಡ, ಮನೆಗೆ ಹೋಗಿ ಊಟ ಇಲ್ಲ. ಹೆಂಗಿತ್ತು ಇವತ್ತಿನ ಬರ್ಡೇ?
ಚೆನ್ನಾಗಿತ್ತು, thank you so much.
ತೊಳಿ ಹೇಳಿ ಹೆಂಗಿತ್ತು ಅಂತ. ಹಂಗೆ ಹಂಗೆ ಹಿಡ್ಕೊಂಡು ಹೇಳಿ.
ಬರ್ಡೇ ಚೆನ್ನಾಗಿತ್ತು, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಬಿಡ್ತು.
ಹ್ಮ್
ಬಟ್ ಸರ್ಪ್ರೈಸ್ ಕೊಟ್ಟಾಗ ತುಂಬ ಚೆನ್ನಾಗಿತ್ತು ನೈಟು.
ಹ್ಮ್ ಏನ್ ಸರ್ಪ್ರೈಸ್ ಅಂತ ಹೇಳಿ, ನೈಟ್ ಅಂದ್ರೆ ಜನ ತಪ್ಪು ತಿಳ್ಕೊಬಿಡ್ತಾರೆ.
Health night night surprise ಕೊಟ್ಟಲ್ಲ, ಕೇಕ್ ಕಟ್ ಮಾಡಿಸ್ತಲ್ಲ, ನನ್ಗೆ ಗೊತ್ತಿರಲಿಲ್ಲ.
egg ಸಾರಿ, ಕೇಕ್ ಕಟ್ ಮಾಡ್ಸಿದ್ದು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅವರು.
ಮಲಗ್ಬಿಟ್ಟಿದ್ದೆ, ತುಂಬ ನಿದ್ದೆ ಹೋಗ್ಬಿಟ್ಟಿದ್ದೆ.
ಹ್ಮ್ ಇವಾಗ ಆಚೆ
ಚೆನ್ನಾಗಿದೆ, ಒಂಥರ ಹೊಸ ಎಕ್ಸ್ಪೀರಿಯನ್ಸು.
ಇಷ್ಟ ಆಯ್ತಾ?
ಹ್ಞೂ, thank you.
so ಇನ್ನೊಂದು ಗಿಫ್ಟ್ ಸರ್ಪ್ರೈಸ್ ಇದೆ, ಕೊಡ್ಲಾ ಕೊಡ್ಲಾ?
ಏನು ಸರ್ಪ್ರೈಸು? ಹ್ಞೂ,
ಆ್ಯಕ್ಚುಲಿ ಇವತ್ತು ನನ್ನ ಅಂದರೆ ನಾನು ಡುಮ್ಗೆ ಸರ್ಪ್ರೈಸ್ ಮಾಡಿದ್ದು. ಸೊ ಕೆಫೆ ಕರ್ಕೊಂಡ್ಬಂದಿದ್ದೆ, ನೈಟು ಕೇಕ್ ಕೂಡ ಕಟ್ ಮಾಡಿಸಿದೆ, ಖುಷಿ ಆಯ್ತು ಅವರಿಗೆ. ಇದಿಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ, ಕೇಕ್ ಕಟ್ ಮಾಡಿಸಿದ್ದು ಇಷ್ಟ ಆಯಿತು. ಮತ್ತೆ ಇನ್ನೊಂದು two twenty reasons to love you ಏನೋ ಒಂದಿತ್ತಲ್ಲ, ಅದನ್ನ ಕೊಟ್ಟೆ, ಅದು ಚೆನ್ನಾಗಿದೆ ಅಂತ ಅಂದರು. ಸೊ ಇವಾಗ ಇನ್ನೊಂದು ಫೈನಲ್ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ಸರ್ಪ್ರೈಸ್ ಅಂತ ಏನಿಲ್ಲ, ಅವ್ರಿಗೆ ಗೊತ್ತು ಅದು ಏನು ಅಂತ ಅಂದ್ರೆ, ಬಟ್ ಕೊಡೋಣ ಇವಾಗ. ಸೊ ಇದೆ ಡುಮ್ಮುದು ಸರ್ಪ್ರೈಸ್ ನೋಡಿ, ಚೆನ್ನಾಗಿದೆಯಾ? ಚಿಕ್ಕದ ಕಾರ್ ಕೊಡ್ತಾ ಇದ್ದೀನಿ. ಇದರಲ್ಲಿ ಆಕ್ಚುಲಿ ಕಾರ್ ಇರ್ಬೋದು, ಬಟ್ ಇದ್ರೊಳಗೊಂದು ಸರ್ಪ್ರೈಸ್ ಇದೆ. ಇದನ್ನ ನಾನು ಸರ್ಚ್ ಮಾಡಿದ್ದೆ. ಸೊ ಏನಂದ್ರೆ ಇದು ಈ ತರ ಬಾಕ್ಸ್ ಇದೆ, ಹಿಂಗೆ ಹಿಂಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಅಂಬಾಸಿಡರ್ ಕಾರ್ ಇದು, ಕಾಣಿಸ್ತಿದ್ಯಾ? ಹಿಂಗಿದೆ. ಇವಾಗ ಕೊಡೋಣ ಸರ್ಪ್ರೈಸು.
ಅಪ್ಪನ ಸರ್ಪ್ರೈಸ್ ಕೊಡು.
ಇದ್ರೊಳಗೆ ಏನಿದೆ ಅಂತ ಹೇಳ್ಬಿಟ್ಟು ನೀವು ಗೆಸ್ ಮಾಡಿ ನೋಡೋಣ. ಇವಾಗ ಅವ್ರಿಗೆ ಕೊಡ್ತೀನಿ ನಾನು. ನೋಡಿ, ಇದೇ ಸರ್ಪ್ರೈಸು. ಈ ಕಾರ್ ಒಳಗೆ ಏನೋ ಇದೆ ಸರ್ಪ್ರೈಸ್ ಇರೋದೇ ಈ ಕಾರ್ ಒಳಗಡೆ. ಇದೇ ತರದ್ ಕಾರು ನಾನು ಡುಮ್ಮು ಕೊಡ್ಸೋ ತರ ಆಗ್ಲಿ, ಯಾಕಂದ್ರೆ ನಾನು ಹೋಮ್ ಮೇಕರು, ಏನು ತುಂಬಾ ದೊಡ್ಡ ಗಿಫ್ಟ್ ಎಲ್ಲ ಕೊಡಕ್ಕಾಗಲ್ಲ. ಮೋಸ್ಟ್ಲಿ ಜಾಬಿಗೆಲ್ಲ ಹೋಗ್ತಾ ಇದ್ರೆ ಕೊಡಿಸ್ತಾ ಇದ್ದೆ ನಾನು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಷ್ಟಪಟ್ಟು ಅವ್ರು ಕೊಟ್ಟಿರೋ ಪಾಕೆಟ್ ಮನಿಯಲ್ಲೇ monthly monthly pocket money monthly monthly pocket money ಕೊಡ್ತಾರೆ ನನಗಿಷ್ಟು ಅಂತ. ಸೊ ಅದನ್ನೆಲ್ಲ ಕೂಡಾಕಿ ಅದು ಇದು ಎಲ್ಲ ಅಂತ ಮಾಡಿ ಪಾಪ ತುಂಬಾ ದಿನದಿಂದ ಕೇಳ್ತಾ ಇದ್ದಿದ್ದಂತ ಒಂದು ಗಿಫ್ಟ್ ನ ನಾನಿವತ್ತು ಅವ್ರಿಗೆ ಕೊಡಿಸ್ತಾ ಇದ್ದೀನಿ. ಸರ್ಪ್ರೈಸ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಿದ್ದನ್ನ ಬೇಕು ಅಂತ. ಬನ್ನಿ ಕೊಡೋಣ. ಏಕ್ ಬೀಳ್ಸೋಗ್ಬಿಡ್ತವ್ರೆ ನೋಡಿ. ಈ ಕಡೆ ತಿರುಗ್ಸೆ, ಏನ್ ಗಿಫ್ಟ್
Ganesh.
ಇದೆ ಆಕ್ಚುಲಿ ಗಿಫ್ಟ್. ನಾ ಅವ್ರ ಹತ್ರ ಮುಂಚೆ ಒಂದು ಚಿಕ್ಕದ ಗಣೇಶ ಕೊಡ್ಸಿದ್ದೆ, ಬಟ್ ಅವ್ರಿಗೆ ಅದು ಸೂಟ್ ಆಗ್ತಾ ಇರ್ಲಿಲ್ಲ. ನಂಗೆ ಸ್ವಲ್ಪ ದೊಡ್ಡದ್ ಬೇಕು, ಚೈನ್ ದೊಡ್ಡದಿದೆಯಲ್ಲ ಅಂತಿದ್ರು. ಹಂಗಾಗಿ ಈ ಸಲ ಈ ಗಿಫ್ಟ್ ನ ಕೊಟ್ಟಿದ್ದೀನಿ.
Wow,
ಈ ಗಿಫ್ಟ್ ನ ಕೊಟ್ಟಿದ್ದೀನಿ. ಇಷ್ಟ ಆಯ್ತಾ ಡಮ್ಮು?
See? Let me see it. Oh.
ಅವಳಿಗೆ ಏನಕ್ಕೆ ಗೊತ್ತಾ ಹಂಗ ಆಗ್ತಿರೋದು, ಅವಳಿಗೆ ಆ ಕಾರಿಗೆ ಹಾ ಕಾರ್ ಕೊಡಲ್ಲ, ಅದನ್ನು ನಾನು ಡುಮ್ಮಿಗೆ ಕೊಟ್ಟಿರೋದು.
ಇದು ಸುಜುಕಿಗೆ ಇದನ್ನ ತಗೋಬಿಟ್ರೆ ಈ ಕಾರ್ ಬೇಕು ಅವಳಿಗೆ. ಇದು ನಂಗೆ
ಇಷ್ಟ ಆಯ್ತಾ? ಇಲ್ಲ ಹೇಳಿ, ಇಷ್ಟ ಆಯ್ತಾ?
ಹ್ಯಾಪಿ.
ನಾನೇ ಸೆಲೆಕ್ಟ್ ಮಾಡಿದಂತ ಹೇಳಿ.
ಹ್ಞೂ, ಅದು ಆ್ಯಕ್ಚುಲಿ ಜಿ ಅನ್ನೋ ಸಿಂಬಲ್ ಇತ್ತು, ಸೊ ಹಾಗಾಗಿ ನಾನೇ ಚೂಸ್ ಮಾಡಿದೆ.
ಎಲ್ಲ ಏನ್ ಗೊತ್ತಾ, ಈ ದಿನ ನಾನ್ ಕೊಡಿಸ್ತಿರೋದು ಎಸ್ ಅಂತ ಸೆಲೆಕ್ಟ್ ಮಾಡಿ ಅಂದ್ರುನು
ಹಾಳಾಗಿದೆಯಲ್ಲಮ್ಮ ಅಮ್ಮ, ಹಾಳಾಯ್ತು ಇದು.
ಏನ್ ಹಾಳಾಯ್ತು?
ಇದು
ಎಸ್ ಅಂತ ತಗೊಳ್ಳಿ ಅಂದ್ರೆ ತಗೊಂಡಿಲ್ಲ, ಜೀನೆ ಬೇಕು ಅಂತ ಜೀನೆ ತಗೊಂಡಿದ್ದಾರೆ. ಚೆನ್ನಾಗಿದೆ ಆಕ್ಚುಲಿ
ತಡಿಯಪ್ಪ, ನಾನು ಸರಿ ಮಾಡ್ತೀನಿ.
ಅವರೇ. ಸೊ ಇದು ಎಣ್ಣೂರ್ ಹತ್ರ ಇರೋದು. ಆ ಯಾರಾದ್ರೂ ವಿಸಿಟ್ ಮಾಡೋದಿದ್ರೆ ಬೇಕಾದ್ರೆ ವಿಸಿಟ್ ಮಾಡ್ಬೋದು. ಇದು ಇದು ನೋಡಿ ವಾಟರ್ ಫೌಂಟನ್ ಚೆನ್ನಾಗಿದೆ. ನೈಟ್ ಅಲ್ಲಿ ವ್ಯೂ ಹೆಂಗಿದೆ ಅಂತ ತೋರಿಸ್ಬಿಡ್ತೀನಿ. ಯಾಕಂದ್ರೆ ನಾವು ಅವಾಗ್ಲೇ ಬಂದಾಗ ಆ ಸ್ವಲ್ಪ ಬೆಳಕಿತ್ತಲ್ವಾ, ನೈಟ್ ಅಲ್ಲಿ ಆಕ್ಚುಲಿ ಬಂದ್ರೆ ಸಖತ್ತಾಗಿ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಚೆನ್ನಾಗಿರುತ್ತೆ, ಬಟ್ ಈ ತರ ಲೈಟಿಂಗ್ಸ್ ಏನೂ ಇರಲ್ಲ. ಸೊ ನಾವು ಬಂದು ಅಲ್ಲಿ ಕೂತಿದ್ದು. ಆ ಕಡೆ ಇಲ್ಲಿ ಲೆಫ್ಟ್ ಸೈಡ್ ಇದೆಯಲ್ಲ, ಅಲ್ಲೂ ಕೂಡ ಕೂತ್ಕೋಬಹುದು, ಹಿಂಗ ಔಟ್ ಸೈಡ್ ಕೂಡ ಕೂತ್ಕೋಬಹುದು. ಇಲ್ಲಿ ಸ್ವಿಂಗ್ ಹೇಳಿದ್ನಲ್ಲ ನೋಡಿ, ವಾಲಲ್ಲೇ. ಓ, ಇಲ್ಲಿ ಪ್ರೊಜೆಕ್ಟರ್ ತರ ಬಿಟ್ಟಿದಾರಲ್ಲ, ಈ ತರ ಬಿಟ್ಟು ಇಲ್ಲಿ ನೋಡಿ ಕ್ರಿಕೆಟ್ ಬರ್ತಾ ಇದೆ. ಸೊ ಇವತ್ತು ನಾವಿಲ್ಲಿಗೆ ಬಂದಿದ್ವಿ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಸೊ ಇಲ್ಲೆಲ್ಲ ನೋಡಿ ಹೆಂಗಿದೆ, ಪಾರ್ಕಿಂಗ್ ಕೂಡ ಪ್ಲೇಸ್ ಇದೆ ಆಕ್ಚುಲಿ ಇಲ್ಲಿ. ಹೆಂಗಿತ್ತು ಡುಮ್ಮು, ನಿಮಗೆ ಹೆಂಗ ಅನ್ನಿಸ್ತು?
ಚೆನ್ನಾಗಿದೆ ಕೆಫೆ, ಓಕೆ.
ಹ್ಮ್
ಬಟ್ ಏನಪ್ಪಾ ಅಂದ್ರೆ ಕೆಲವರಿಗೆ ಇಷ್ಟ ಆಗುತ್ತೆ ಪಿಜ್ಜಾ ಫುಡ್ ಮತ್ತೆ ಪಿಜ್ಜಾ ಬರ್ಗರ್ ಲವರ್ಸಿಗೆ ಸಖತ್ ಇಷ್ಟ ಆಗುತ್ತೆ.
ಅಂದ್ರೆ ಫುಡ್. ಹ್ಮ್
ಮತ್ತೆ ಫ್ಯಾಮಿಲಿ, ಕಪಲ್ಸ್ ಮತ್ತೆ ಫ್ರೆಂಡ್ಸ್ ಎಲ್ಲ ಒನ್ ಟೈಮ್ ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ.
ಆಮೇಲೆ ಮಕ್ಳಿಗೂ
ಮಕ್ಕಳಿಗೂ ತುಂಬಾ ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ಗ್ರೀನರಿ ತರ ಎಲ್ಲ ಇದೆ, ಸ್ವಲ್ಪ ಏನೋ ಒಂದು ಸಮ್ ಚೇಂಜಸ್. ಸಿಟಿ ಒಳಗಡೆ ಅಂದ್ರೆ ಇಂಟೀರಿಯರ್ ಇನ್ಸೈಡ್ ಇರೋದ್ರಿಂದ ಒಂದೇನೋ ಒಂದು ಈ ಗ್ರೀ ಸುತ್ತೆಲ್ಲ ಒಂಥರ ಗ್ರೀನ್ ಚೆನ್ನಾಗಿದೆ.
ಇಂಟೀರಿಯರ್ ಅಲ್ಲಿ ಇದೆ, ಮೇನ್ ರೋಡ್ ಅಲ್ಲಿ. ಹ್ಮ್
ಈ ವೆಹಿಕಲ್ ಸೌಂಡ್ ಎಲ್ಲ ಬರಲ್ಲ, ತರ ಚೆನ್ನಾಗಿ ಇರುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ಇರುತ್ತೆ. ಬಟ್ ಇವತ್ತು ವೀಕ್ ಡೇಸ್ ಆದ್ರಿಂದ ಅಷ್ಟು ಕ್ರೌಡ್ ಇರಲಿಲ್ಲ.
ಅಷ್ಟೊಂದು ಕ್ರೌಡ್ ಇರ್ಲಿಲ್ಲ. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಇವಾಗ ಮನೆಗೆ ಹೋಗ್ತಾ ಇದೀವಿ. ಆಕ್ಚುಲಿ ನಾವು ಐದು ಗಂಟೆಗೆ ಮನೆಗೆ ಬಿಟ್ಟಿದ್ದು, ಇವಾಗ ಏಳು ಕಾಲು ಕರೆಕ್ಟ್ ಆಗಿ. ಒಂದ್ ಎರಡ್ ಅವರ್ ಅಂದ್ರೆ ಒಂದ್ ಒಂದು ಒಂದೂವರೆ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಲ್ಲಿ. ಚೆನ್ನಾಗಿತ್ತು. ಬೇಬಿ ಕೂಡ ಚೆನ್ನಾಗಿ ಆಟ ಆಡಿದ್ಲು, ಅಲ್ಲಿ ಇಲ್ಲಿ ಅಂತ ಓಡಾಡ್ಕೊಂಡು ಫ್ರೀಯಾಗಿ ಓಡಾಡ್ಕೊಂಡಿದ್ಲು ಅವಳು. ಸೊ ಈ ತರ ಮಕ್ಳೆಲ್ಲ ಕರ್ಕೊ ಬಂದ್ರೆ ಓಡಾಡ್ಕೊಂಡು ಆರಾಮಾಗಿರ್ಬೋದು, ಎಲ್ಲೂ ಹೋಗಲ್ಲ. ರೋಡ್ ಸೈಡು ಅಥವಾ ಹೋಟೆಲ್ಸು ಆ ತರ ಎಲ್ಲ ಇದ್ರೆ ಕಷ್ಟ ಆಗುತ್ತೆ. ನಂಗೂ ಇಷ್ಟ ಆಯ್ತು, ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡ್ಬೋದು. ಅಂಡ್ ಇದಾಗಿತ್ತು ಇವತ್ತಿನ ಡುಮ್ಮುದು ಬರ್ಡೇ ವ್ಲಾಗ್ ಅಂತಾನೆ ಹೇಳ್ಬೋದು. ಸೊ ಈ ವ್ಲಾಗ್ ನ ನಾನು ಇವತ್ತು ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me, and thank you for watching this vlog. Bye, take care.